Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇಂದು ನಾನು ಪ್ರಕೃತಿಯ ತಾಣದಲ್ಲಿ ಯಾವುದೇ ಕಟ್ಟಡಗಳು ಇಲ್ಲದೇನೆ, ಯಾವುದೇ ಗೋಪುರಗಳು ಇಲ್ಲದೆ ಸಹಸ್ರಲಿಂಗಗಳು ಇರುವಂತಹ ಸ್ಥಳವಾದಂತಹ ಸಹಸ್ರಲಿಂಗ ಕ್ಷೇತ್ರ ಅಂತಲೇ ಪ್ರಸಿದ್ಧಿ ಪಡೆದಂತಹ ಸ್ಥಳದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕು, ಅಲ್ಲಿಂದ ಕೇವಲ ಹದಿನೈದು ಕಿಲೋಮೀಟರ್ ದೂರದಲ್ಲಿ ಶಾಲ್ಮಲಾ ನದಿ ಹರಿತಾ ಇದೆ. ಆ ನದಿಯ ಪಾತ್ರದಲ್ಲಿ ಸಾವಿರಾರು ಲಿಂಗಗಳ ದರ್ಶನವನ್ನು ಮಾಡುವಂತಹ ಅಪರೂಪದ ಒಂದು ಸ್ಥಳ. ಅದರ ಬಗ್ಗೆ ನಿಮಗೆ ಇಲ್ಲಿ ಮಾಹಿತಿಯನ್ನು ನಾನು ನೀಡ್ತಾ ಇದ್ದೇನೆ. ಸ್ನೇಹಿತರೆ, ಈ ಸ್ಥಳ ಕೇವಲ ಆಸ್ತಿಕರಿಗೆ ಮಾತ್ರ ಅಲ್ಲ, ಪ್ರಕೃತಿ ಪ್ರಿಯರಿಗೂ ಇದು ಅತ್ಯಂತ ಪ್ರಿಯವಾದಂತಹ ಸಾನ್ನಿಧ್ಯವಾಗಿದೆ. ಈ ಸಹಸ್ರಲಿಂಗ ಕ್ಷೇತ್ರಕ್ಕೆ ಶಿವಮೊಗ್ಗದಿಂದ ಕೇವಲ ನೂರ ಮೂವತ್ತೈದು ಕಿಲೋಮೀಟರ್ ಶಿರಸಿಗೆ, ಅಲ್ಲಿಂದ ಹದಿನೈದು ಕಿಲೋಮೀಟರ್ ದೂರ ಅಂದರೆ ಯಲ್ಲಾಪುರ ರಸ್ತೆ ಮಾರ್ಗವಾಗಿ ನಾವು ಹೋದರೆ ಈ ಕ್ಷೇತ್ರದ ದರ್ಶನವಾಗುತ್ತೆ. ತಾವು ನೋಡ್ತಾ ಇದ್ದೀರಿ ನದಿ, ಅದು ಶಾಲ್ಮಲಾ ನದಿ. ಅದರ ವಿಹಂಗಮ ನೋಟದಲ್ಲಿ ನೋಡ್ತಾ ನಾವು ಅಲ್ಲಿರುವಂಥ ಸಾವಿರಾರು ಲಿಂಗಗಳನ್ನು ನಾವು ನೋಡಬಹುದು. ಸ್ನೇಹಿತರೆ, ಇಲ್ಲಿಗೆ ನಾವು ಬಂದಾಗ ಈ ಕ್ಷೇತ್ರದಲ್ಲಿ ದೇವಾಲಯದ ಕಟ್ಟಡವಾಗಲಿ ಗೋಪುರಗಳಾಗಲಿ ಕಾಣಿಸೋದಿಲ್ಲ, ಗಂಟೆಗಳ ನಾದ ಇಲ್ಲ. ಆದರೆ ಪ್ರಕೃತಿಯ ಮಾತೆ ಅನಿಸಿರುವಂತಹ ಈ ಮಡಿಲಲ್ಲಿ ಶಾಲ್ಮಲಾ ನದಿಯ ಪಾತ್ರದಲ್ಲಿ ಕಣ್ಣು ಹಾಯಿಸಿದಷ್ಟು ದೂರ ದೂರ ಶಿವಲಿಂಗಗಳು ಕಾಣ್ತವೆ. ಬಂಡೆಯಲ್ಲಿ ಶಿವಲಿಂಗಗಳ ಕೆತ್ತನೆ, ಅದರ ಜೊತೆಗೆ ನಂದಿಯೂ ಇರುವಂಥದ್ದು. ಇಲ್ಲಿ ಸುಂದರವೆನಿಸುವಂಥ ಅನೇಕ ರೀತಿಯ ಶಿವಲಿಂಗಗಳು. ಆ ಶಿವಲಿಂಗಗಳ ಮೇಲೆ ಮಳೆಗಾಲದಲ್ಲಿ ತುಂಬಿ ಹರಿಯುವಂತಹ ಶಾಲ್ಮಲಾ ನದಿ. ಆ ತಾಯಿ ಶಾಲ್ಮಲಾ ನದಿ ಪ್ರತಿ ಲಿಂಗಗಳನ್ನು ತೊಳೆದು ಅಭಿಷೇಕ ಮಾಡ್ತಾ ಇದ್ದಾಳೆ ಅನ್ನುವಂತಹ ಭಾವನೆ ಬರುವಂತಹ ಸ್ಥಳ ಸ್ನೇಹಿತರೆ. ಈ ಶಾಲ್ಮಲಾ ನದಿ ಇದೆಯಲ್ಲ, ಈ ಬಗ್ಗೆಯೂ ಒಂದು ಕಥೆ ಇದೆ. ಇವಳು ಧಾರವಾಡದ ಸೋಮೇಶ್ವರ ದೇವಾಲಯ, ಆ ಸನ್ನಿಧಿಯಲ್ಲಿ ಅಗಸ್ತ್ಯರು ಸೃಷ್ಟಿಸಿದಂತಹ ನದಿಯಾಗಿದ್ದು ಅಲ್ಲಿ ಸ್ವಲ್ಪ ಸ್ಥಳದಲ್ಲಿ ಹರಿದು ನಂತರ ಗುಪ್ತಗಾಮಿನಿಯಾಗಿ ಕಾಣಸಿಗುವುದೇ ಈ ಸಹಸ್ರಲಿಂಗವಿರುವಂತಹ ಸ್ಥಳದಲ್ಲಿ. ಸ್ನೇಹಿತರೆ, ಈ ಶಾಲ್ಮಲಾ ನದಿ ತನ್ನೊಡಲಲ್ಲಿ ಸಹಸ್ರಲಿಂಗಗಳನ್ನು ಇಟ್ಟುಕೊಂಡು ಪ್ರತಿದಿನ ಅಭಿಷೇಕ ಮಾಡ್ತಾ, ಆ ಲಿಂಗಗಳನ್ನು ತೊಳಿತಾ, ಅದರ ಪಾದಸ್ಪರ್ಶವನ್ನು ಮಾಡ್ತಾ ಧನ್ಯಳಾಗುತ್ತಾ ಇದ್ದಾಳೆ ಅನ್ನುವಂತಹ ಭಾವನೆ ಬರುವಂಥದ್ದು. ಸ್ನೇಹಿತರೆ, ಇಲ್ಲಿರುವಂತಹ ಶಿವಲಿಂಗಗಳ ಕೆತ್ತನೆಯ ಬಗ್ಗೆಯೂ ಸಹ ಇತಿಹಾಸ ಇದೆ. ಹಿಂದೆ ಈ ಸ್ಥಳದಲ್ಲಿ ರಾಜ್ಯಭಾರ ಮಾಡ್ತಿದ್ದಂಥ ಸೋದೆಯ ದೊರೆಯಾದಂತಹ ಅರಸಪ್ಪ ನಾಯಕರು ಕ್ರಿಸ್ತ ಶಕ ಸಾವಿರದ ಆರುನೂರ ಎಪ್ಪತ್ತೆಂಟರಿಂದ ಸಾವಿರದ ಏಳ್ನೂರ ಹದಿನೆಂಟರಲ್ಲಿ ಇದ್ದರು ಅಂತ ಹೇಳಿ ಅವರಿಗೆ ಸಂತಾನ ಪ್ರಾಪ್ತಿಯಾಗಿರಲಿಲ್ಲ. ಅವರು ಒಂದು ಸಲ ಈ ಪ್ರಕೃತಿಯ ಸುಂದರವಾದಂಥ ದಿವ್ಯ ಸ್ಥಳಕ್ಕೆ ಬಂದಾಗ ಅವರಿಗೆ ಸಂತಾನ ಭಾಗ್ಯ ನನಗಾದರೆ ಇಲ್ಲಿ ನಾನು ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡ್ತೇನೆ ಅಂತ ಹೇಳಿ ಹರಕೆ ಹೊತ್ಕೊಂಡ್ರು. ಅದರಂತೆ ಇಲ್ಲಿ ಎರಡು ಶಿವಲಿಂಗಗಳನ್ನು ಅವರು ಸ್ಥಾಪನೆ ಮಾಡಿದ್ರು. ನಂತರ ಇವರ ವಂಶಾವಳಿಯಲ್ಲಿ ಆಡಳಿತಕ್ಕೆ ಬಂದಂತಹ ಶಿವಭಕ್ತರಾದಂತಹ ದೊರೆಯೇ ಸದಾಶಿವನಾಯಕ. ಇವರು ಈ ನದಿಯಲ್ಲಿ ಸಾವಿರಾರು ಲಿಂಗಗಳನ್ನು ನಿರ್ಮಾಣ ಮಾಡಿದ್ರು ಅಂತ ಹೇಳಿ ಐತಿಹ್ಯ ಇದೆ. ತಾವು ಇಲ್ಲಿಗೆ ಬಂದಾಗ ನೋಡಬಹುದು, ಎಲ್ಲಿ ನೋಡಿದರೂ ಅಲ್ಲಿ ಶಿವಲಿಂಗಗಳು ಒಂದಕ್ಕಿಂತ ಒಂದು ವಿಭಿನ್ನವಾಗಿ ಅತ್ಯಂತ ಸುಂದರವಾಗಿ ಕಾಣುವಂಥದ್ದು. ಸ್ನೇಹಿತರೆ, ಇಲ್ಲಿನ ಮತ್ತೊಂದು ವಿಶೇಷ ಅಂತಂದರೆ ಈ ನದಿಯ ತಟದಲ್ಲಿ ಸುತ್ತಮುತ್ತ ಅರಣ್ಯ, ಎಲ್ಲಿ ನೋಡಿದ್ರೂ ಹಸಿರಿನ ಗಿಡ ಮರಗಳು, ನಾನಾ ಜಾತಿಯ ವಿವಿಧ ರೀತಿಯ ಗಿಡ ಮರಗಳು. ಇದರಿಂದ ಆಯುರ್ವೇದದ ಅಂಶಗಳು ಈ ನದಿಯ ನೀರಿನಲ್ಲಿ ಬೆರೆತು ಹೋಗಿರುತ್ತೆ. ಹೀಗಾಗಿ ಇಲ್ಲಿ ಸ್ನಾನ ಮಾಡೋದರಿಂದ ಅನೇಕ ರೀತಿಯ ಕಾಯಿಲೆಗಳು, ಚರ್ಮ ರೋಗಗಳು ಪರಿಹಾರ ಆಗುತ್ತೆ ಅನ್ನುವಂತಹ ದೃಷ್ಟಿಯಿಂದ ಇಲ್ಲಿ ಬಂದಂತಹ ಆಸ್ತಿಕರು, ಪ್ರವಾಸಿಗರು ಸ್ನಾನ ಮಾಡಿ ಈ ಶಿವಲಿಂಗಗಳಿಗೆ ಅರ್ಚನೆ ಮಾಡುವಂತಹದ್ದು ಸಹ ಇದೆ. ಸ್ನೇಹಿತರೆ, ನಾವು ಯಾವುದಾದ್ರೂ ಒಂದು ದೇವಾಲಯಕ್ಕೆ ಹೋದರೆ ಗೋಡೆಗಳ ಮಧ್ಯದಲ್ಲಿ ಶಿವಲಿಂಗ ಕಾಣಿಸುತ್ತೆ ಅಲ್ವಾ? ಅದು ಪೂರ್ಣವಾಗಿ ನಮಗೆ ನೋಡೋದಕ್ಕೆ ನಮಗೆ ಭಾಗ್ಯ ಸಿಗೋದಿಲ್ಲ, ಮುಟ್ಟೋದಕ್ಕೂ ನಮಗೆ ಅವಕಾಶ ಇರೋದಿಲ್ಲ. ಆದರೆ ಇಲ್ಲಿ ಹಾಗಲ್ಲ. ಈ ನದಿಯ ತಟಕ್ಕೆ ಬಂದಾಗ ನೀವು ಈ ನದಿಯಲ್ಲಿ ಇಳಿಯೋದ್ರಿಂದ ಸ್ನಾನ ಮಾಡಿ ಶುಶೀರ್ಭೂತರಾಗಿ ಅಲ್ಲಿಯೇ ಇರುವಂತಹ ಲಿಂಗಗಳಿಗೆ ನಿಮ್ಮ ಕೈಯಾರೆ ಅಲ್ಲಿಯ ನೀರು, ಅದಕ್ಕೆ ಹೊರಗಡೆಯಿಂದ ತರೋ ಅಗತ್ಯವೇ ಇಲ್ಲ, ಆ ನೀರನ್ನೇ ಆ ಲಿಂಗಗಳಿಗೆ ಅರ್ಚನೆ ಮಾಡುವಂಥ ಸೌಭಾಗ್ಯ ಇಲ್ಲಿದೆ. ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಿ.
ಶಿವಲಿಂಗ, ಅದರ ಮುಂದೆ ಮುಗ್ಧವಾಗಿ ಕುಳಿತಂತಹ ನಂದಿ, ಇದನ್ನು ನೋಡುವಂಥದ್ದೇ ಕಣ್ಣಿಗೆ ಮನಸ್ಸಿಗೆ ಸಿಗುವಂತಹ ಆನಂದ, ಅದಂತೂ ವರ್ಣನಾತೀತ. ಸ್ನೇಹಿತರೆ, ಈಗ ನಾವು ಎಲ್ಲಾದರೂ ಹೋದರೆ ಒಂದು ಲಿಂಗವನ್ನು ನೋಡಬಹುದು, ಅಥವಾ ಪಂಚಲಿಂಗಗಳು ಅಂದರೆ ಐದು ಲಿಂಗಗಳಿರುವಂತಹ ಗುಡಿಗಳನ್ನು ನೋಡಬಹುದು. ಇಲ್ಲ ಹಾಗಲ್ಲ, ಅದು ಪ್ರಕೃತಿಯ ಮಡಿಲು, ಹರಿಯುವಂತಹ ಆ ತಾಯಿ ಶಾಲ್ಮಲಾ ನದಿ, ಕಣ್ಣ ಹಾಯಿಸಿದಷ್ಟು ಕಾಣುವಂತಹ ಹಸಿರು ಕಾನನ, ಸ್ನೇಹಿತರೆ, ಬೀಸುವಂತಹ ತಂಗಾಳಿ. ಅದರಲ್ಲೂ ನಾವು ಅಲ್ಲಿಗೆ ಹೋದಾಗ ಅಲ್ಲಿರುವಂಥ ಕೆಲವು ಬಳ್ಳಿಗಳಿದಾವಲ್ಲ, ಅದೇ ಮರದಷ್ಟು ದಪ್ಪ. ಇದು ಮರನ ಅಂತ ಕೇಳಿದ್ರೆ ಅಲ್ಲ ಅಲ್ಲ ಅಲ್ಲ, ಇದು ಬಳ್ಳಿ ಅಂತ. ಆ ಬಳ್ಳಿಯೇ ಪ್ರಾಕೃತಿಕವಾಗಿ ದಷ್ಟಪುಷ್ಟವಾಗಿ ಬೆಳೆದಿರುವಂತಹದ್ದು. ಇವೆಲ್ಲವನ್ನ ನೋಡ್ತಾ ಇದ್ದರೆ ಈ ಪೇಟೆಯ ಗೌಜು, ನಗರದ ಈ ರಾಡಿ ಶಬ್ದಗಳು ಯಾವುದರ ಕಾಟ ಇಲ್ಲದೇನೆ ಮನಸ್ಸಿಗೆ ಆನಂದವನ್ನು ಕೊಡುವಂತಹ, ಏಕಾಗ್ರತೆಯನ್ನು ಕೊಡುವಂತಹ, ಮನಸ್ಸಿಗೆ ನೆಮ್ಮದಿಯನ್ನು ನೀಡುವಂತಹ ತಾಣ ಇದಾಗಿದೆ ಸ್ನೇಹಿತರೆ. ನಾವು ಮಳೆಗಾಲಕ್ಕೆ ಹೋದ್ವು ಅಂತ ತಿಳ್ಕೊಳ್ಳಿ, ಆ ಮಳೆಗಾಲದಲ್ಲಿ ಇವೆಲ್ಲವೂ ತುಂಬಿ ಹೋಗಿದ್ರು, ಅಂದರೆ ಶಿವಲಿಂಗಗಳೆಲ್ಲವೂ ನಮಗೆ ಕಾಣದೇ ಇದ್ದರೂ ಅಲ್ಲಲ್ಲಲ್ಲಿ ಒಂದೊಂದು ಲಿಂಗಗಳು ಅಥವಾ ನಂದಿಯ ವಿಗ್ರಹಗಳು ಕಾಣಬಹುದು. ಆದರೆ ಹರಿಯುವಂತಹ ರಭಸದಿಂದ ಹರಿಯುವಂತಹ ನದಿ, ಆ ಗಿಡ ಮರಗಳು, ಸುರಿಯುವಂತಹ ಮಳೆ, ಆ ಜಾಗಕ್ಕೆ ಹೋದಾಗ ಆ ಸೌಂದರ್ಯವನ್ನು ಆಸ್ವಾದಿಸುವಂಥದ್ದೇ ಒಂದು ರೀತಿಯ ವಿಶೇಷ. ಬೇಸಿಗೆಗಾಲಕ್ಕೆ ಬಂದು ಅಂತ ತಿಳ್ಕೊಳ್ಳಿ, ನಾನು ಮೊದಲೇ ಹೇಳಿದ ಹಾಗೆ ಎಲ್ಲ ಶಿವಲಿಂಗಗಳು, ನಂದಿ ವಿಗ್ರಹಗಳು, ಗಣಪತಿಯ ವಿಗ್ರಹಗಳು, ಹನುಮಂತನ ವಿಗ್ರಹಗಳು, ಹಾಗೆ ನಾಗರಾಜನ ವಿಗ್ರಹಗಳು ಸಹ ಅಲ್ಲಲ್ಲಿ ಕಾಣ್ತವೆ. ಅಂದರೆ ವಿಶೇಷವಾಗಿ ಕಾಣುವಂಥದ್ದು ಇಲ್ಲಿ ನಮಗೆ ಶಿವಲಿಂಗಗಳು, ಸಹಸ್ರ ಶಿವಲಿಂಗಗಳು. ದೂರ ನಡೆದು ನಡೆದು ಹೋದಷ್ಟು ನಮಗೆ ಕಾಣ್ತವೆ ಶಿವಲಿಂಗಗಳು. ಅದು ಆ ಬಂಡೆಯ ಕ ಬಂಡೆಯ ಕಲ್ಲಿನ ಮೇಲೆ ನೋಡಿ, ತಾವು ನೋಡ್ತಾ ಇದ್ದೀರಿ. ಅಲ್ಲಲ್ಲಲ್ಲೇ ಎಲ್ಲೆಲ್ಲಿ ಬಂಡೆ ಕಲ್ಲಿದೆ ಆ ಬಂಡೆ ಕಲ್ಲನ್ನು ಕೊರೆದು ಆ ನೀಟಾಗಿ ಮಾಡಿ ಅದರ ಮೇಲೆ ಶಿವಲಿಂಗಗಳು. ಸ್ನೇಹಿತರೆ, ಇದನ್ನು ನಾವು ಎಷ್ಟು ವರ್ಣನೆ ಮಾಡಿದ್ರೂ ನಮ್ಮ ಕಣ್ಣುಗಳು, ನಮ್ಮ ಮನಗಳು ಸ್ಥಳಕ್ಕೆ ಬಂದಾಗಲೇ ಅದರ ವಿಶೇಷತೆಯನ್ನು ಗುರುತಿಸುವಂಥದ್ದು. ಇಲ್ಲಿ ನೋಡಿ, ಯಾರ ಹಂಗೂ ಇಲ್ಲ ನಮಗೆ. ಈ ರೀತಿ ಪೂಜೆ ಮಾಡಬೇಕು ಅಥವಾ ಈ ರೀತಿ ಇದನ್ನು ಮುಟ್ಟಬಾರ್ದು ಅನ್ನುವಂಥ ಯಾರ ನಮಗೆ ನಿಬಂಧನೆಗಳೂ ಇಲ್ಲ. ನಾವೇ ಸ್ವತಃ ಆ ತಾಯಿ ಶಾಲ್ಮಲಾ ನದಿ ನಮ್ಮನ್ನು ಶುಚಿರ್ ಭೂತಳನಾಗಿ ಮಾಡೋದಲ್ದೇ ನಮ್ಮ ಕೈಯಿಂದ ಆ ತಾಯಿಯ ನೀರನ್ನು ಲಿಂಗಕ್ಕೆ ಅಭಿಷೇಕ ಮಾಡುವಂಥ ಮಹಾಭಾಗ್ಯ ನಮ್ಮದಾಗತ್ತೆ ಸ್ನೇಹಿತರೆ.
ಸ್ನೇಹಿತರೆ, ಇನ್ನೊಂದು ವಿಶೇಷ ಏನು ಅಂತಂದರೆ ಶಿವರಾತ್ರಿ. ಶಿವರಾತ್ರಿಗೆ ನಾವು ಹೋಗಬೇಕಾದ್ರೆ, ಅಲ್ಲಲ್ಲಿ ಗುಡಿಗಳಿಗೆ ಹೋಗಬೇಕಾದ್ರೆ ಬಹಳ ಕ್ಯೂ, ಜನದಟ್ಟಣೆ. ಇಲ್ಲಿ ಬಂದರೆ ಹಾಗಲ್ಲ. ಇಲ್ಲೂ ಅವಾಗ ಜನ ತುಂಬಿರ್ತಾರೆ. ಜನ ಇದ್ರೂ ಸಹಸ್ರಾರು ಲಿಂಗಗಳು ಇರೋದ್ರಿಂದ ಯಾವ ಲಿಂಗಗಳಿಗೂ ನಾವು ಹೋಗಿ ಬೇಕಾದರೆ ಪೂಜೆ ಮಾಡಬಹುದು. ಒಂದಲ್ಲ, ಎರಡಲ್ಲ, ಸಾವಿರಾರು ಶಿವಲಿಂಗಗಳು. ಅದರಲ್ಲೂ ತಣ್ಣನೆ ಬೀಸುವಂತಹ ಗಾಳಿ, ಆ ಪ್ರಕೃತಿಯ ಸೌಂದರ್ಯ, ರಮಣೀಯ ದೃಶ್ಯ, ಆಹಾ, ಆನಂದದಾಯಕ. ಹಾಗಾಗಿಯೇ ನಿಸರ್ಗ ಪ್ರೇಮಿಗಳು, ಪ್ರವಾಸಿಗರು ಇಲ್ಲಿಗೆ ಬರ್ತಾರೆ, ಹುಡುಕೊಂಡು ಬರ್ತಾರೆ. ಸ್ನೇಹಿತರೆ, ನೋಡ್ತಾ ಇದ್ದೀರಿ, ಯಾವತ್ತೂ ಅಷ್ಟೇ ನಾವು ದೇವರನ್ನ ಕಾಣುವಂಥದ್ದೇ ಇಂತಹ ಸ್ಥಳದಲ್ಲಿ. ಯಾಕೆಂದರೆ ನಮ್ಮ ಮನಸ್ಸು ಬೇರೆ ಕಡೆ ಹರಿದು ಹೋಗೋದಿಲ್ಲ. ಏಕಾಗ್ರತೆ ಮೂಡುವಂಥದ್ದೇ ಇಂಥ ಪ್ರಕೃತಿಯ ಮಡಿಲಲ್ಲಿ. ನಮಗೆ ಯಾವುದರ ಯೋಚನೆಯೂ ಬರೋದಿಲ್ಲ, ಕೇವಲ ಅಲ್ಲಿಯ ಸೌಂದರ್ಯ, ಲಿಂಗಗಳು ಅಂದರೆ ಶಿವಲಿಂಗ, ಶಿವ ಅಂದ್ರೇ ಆನಂದವನ್ನು ನೀಡುವಂತಹ, ಮಂಗಳವನ್ನು ನೀಡುವಂತಹವನು ಅಂತ. ಅಂತಹ ಪ್ರಕೃತಿ, ಆ ಸೌಂದರ್ಯ, ಹಾಗೆ ಆ ನಿರ್ಮಲವಾಗಿ ಹರಿಯುವಂತಹ ಶಾಲ್ಮಲಾ ನದಿ, ಇಂತಹ ಸ್ಥಳದಲ್ಲಿ ಸಾನ್ನಿಧ್ಯದಲ್ಲಿ ಇರುವಂತಹ ಸಹಸ್ರಲಿಂಗಗಳು. ಸ್ನೇಹಿತರೆ, ನಾವು ಎಲ್ಲೆಲ್ಲೋ ಹುಡ್ಕೊಂಡು ಹೋಗ್ತೇವೆ, ಆದರೆ ಇಂಥ ಪ್ರಕೃತಿಯ ಸೌಂದರ್ಯದಲ್ಲಿರುವಂತಹ ಶಿವಲಿಂಗಗಳ ದರ್ಶನ ಇದೆಯಲ್ಲ, ಮಹಾಪುಣ್ಯ ಸ್ನೇಹಿತರೆ. ಇನ್ನೊಂದು ವಿಶೇಷವನ್ನು ನಾನು ಇಲ್ಲಿ ನಿಮಗೆ ಹೇಳಬೇಕಾಗತ್ತೆ. ಅದೇ ನೀವು ನೋಡ್ತಾ ಇದ್ದೀರಿ ನೋಡಿ, ತೂಗು ಸೇತುವೆ. ಈ ನದಿಗೆ ತೂಗು ಸೇತುವೆಯನ್ನು ನಿರ್ಮಾಣ ಮಾಡಿದ್ದಾರೆ. ಬಹಳ ಜನ ಹೋಗೋ ಹಾಗಿಲ್ಲ. ತೂಗು ಸೇತುವೆ ಒಂದು ಇಪ್ಪತ್ತೈದು ಮೂವತ್ತು ಜನ ಅದರ ಮೇಲೆ ಹೋಗ್ಬೋದು. ಅಲ್ಲಿ ನಿಂತ್ಕೊಂಡು ಫೋಟೋಗ್ರಫಿ ಮಾಡೋದಾಗಲಿ, ಆ ದೃಶ್ಯಗಳನ್ನು ನೋಡೋದಾಗಲಿ ಮಹಾಪುಣ್ಯ ಕಣ್ರಿ, ಭಾಗ್ಯ. ನೋಡಿ, ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ರೆ ಆ ದಟ್ಟವಾದಂತಹ ಗಿಡ ಮರಗಳು, ಕಾನನ, ಕೆಳಗಡೆ ನೋಡಿದ್ರೆ ಹರಿಯುವಂತಹ ನದಿ, ಶಿವಲಿಂಗ, ಏನನ್ನು ಹೇಳೋಕ್ಕಾಗತ್ತೆ? ಎಷ್ಟು ನೀವು ಆನಂದವನ್ನು ಅನುಭವಿಸಬೇಕು ಅಂತ ಮನಸ್ಸು ಮಾಡ್ತೀರೋ ಅಷ್ಟನ್ನು ನಾವು ಇಲ್ಲಿ ಮಾಡೋದಕ್ಕೆ ಸಾಧ್ಯ. ಸ್ನೇಹಿತರೆ, ನೀವು ಈ ಸ್ಥಳಕ್ಕೆ ಬನ್ನಿ, ಸಂತೋಷವನ್ನು ಅನುಭವಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.